ಎರಡು ಆ, ಯೋಜನೆಯಲ್ಲಿ ಆ, ಶ್- ಒಂದು ಶೆಡ್ ನಿರ್ಮಾಣಕ್ಕಾಗಿ ಮೂರು ಕೋಟಿ ಹತ್ತೊಂಬತ್ತು ಲಕ್ಷ ಸರ್ಕಾರದಿಂದ ಅನುಮೋದನೆ ಆಗಿದೆ. ಅದನ್ನು ಟೆಂಡರ್ ಕರೆದಿದ್ವಿ. ಅದಕ್ಕೆ ಆ, ಏನು ಟೆಂಡರ್ ಪಾರ್ಟಿಸಿಪೆಂಟ್ಸು ಅದರೆಲ್ಲ ಡೀಟೇಲ್ಸು ತಮಗೆ ಅನುಬಂಧ ನಾಲ್ಕರಲ್ಲಿ ಸವಿವರವಾಗಿ ಕೊಟ್ಟಿದ್ದೀವಿ. ಆ- ಅದ್ರ ಪ್ರಕಾರ ಈಗ ಸಿವಿಲ್ ಕಾಮಗಾರಿಗಳಿಗಾಗಿ ಮೆಸರ್ಸ್ ಎಲ್ ಎಸ್ ಇನ್ಫ್ರಾ ರವರು ಎರಡು ಕೋಟಿ ಅರವತ್ನಾಲ್ಕು ಲಕ್ಷ ರೂಪಾಯಿ ಕೋಟ್ ಮಾಡಿದ್ದಾರೆ. ಅವರು ಎಲ್ ಒನ್ ದಾರರಾಗಿದ್ದಾರೆ. ನಮ್ಮಲ್ಲಿ ಏನಂದರೆ ಕೌನ್ಸಿಲ್ ಠರಾವ್ ಆಗಬೇಕು, ಅದು ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಪಡೆಯಬೇಕಾಗ್ತದೆ. ಅದೇ ರೀತಿಯಾಗಿ ಯಂತ್ರೋಪಕರಣಗಳಿಗಾಗಿ ಎರಡು ಕೋಟಿ ಮೂವತ್ತಾರು ಲಕ್ಷ ರೂಪಾಯಿ ಇನ್ಕ್ಲೂಡಿಂಗ್ ಜಿ ಎಸ್ ಟಿ, ಅದು ಮೆಸರ್ಸ್ ಆಲ್ಫಾ ಟೆಕ್ನಾಲಜೀಸ್ ಇವರು ಕೋಟ್ ಮಾಡಿದ್ದಾರೆ. ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಇದನ್ನು ಅಪ್ರೂವಲ್ಗೆ ಕಳಿಸ್ಬೋದು ಸರ್.
ಮತ್ತು ಇತರೆ ಕೆಲಸಗಳ ಪರಿಷ್ಕೃತ ಕ್ರಿಯಾ ಯೋಜನೆ ತಯಾರಿಸುವ ವಿಚಾರ.
ಸರ್, ಇದರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಆರು ಲಕ್ಷ ರೂಪಾಯಿಗಳಷ್ಟು ಅನುದಾನ ಉಳಿಕೆಯಾಗಿದೆ. ಅದು ಕೂಡ ಈಗ ಏನು ಕ- ಕು- ಅನುಬಂಧ ಆ, ಎರಡರಲ್ಲಿ ತಮಗೆ ಏನು ಕೊಟ್ಟಿದ್ದೀವಿ ಸರ್, ಆ ಕ್ರಿಯೋಜನೆಯಲ್ಲಿ ಇದನ್ನು ವಿಲೀನ ಆಗಿ ಮಾಡಬೇಕಾಗುತ್ತೆ ಸರ್.
ಅಭಿವೃದ್ಧಿ ಕೆಲಸ ಹಾಗೂ ನಗರಸಭೆ ಕ್ರೀಡಾಂಗಣ ಅಭಿವೃದ್ಧಿಪಡಿಸುವ ಕೆಲಸಗಳಿಗೆ ಕೌನ್ಸಿಲ್ ಅನುಮೋದನೆ ನೀಡುವ ಬಗ್ಗೆ.
ಸರ್, ಇದು ಅನುಬಂಧ ಐದರಲ್ಲಿ ಇದರ ಮಾಹಿತಿ ಇದೆ. ಕ- ಎರಡು ಏನು ಕೆಲಸಗಳು ಅಂದರೆ ಸರ್, ಅನುಬಂಧ ಐದರಲ್ಲಿ ವಿವರ ಇದೆ. ಒಂದು ಕೆ ಜಿ ಎಫ್ ನಗರಸಭೆ ವ್ಯಾಪ್ತಿಯಲ್ಲಿ ವಾರ್ಡ್ ಸಂಖ್ಯೆ ಇಪ್ಪತ್ತೈದರ ವ್ಯಾಪ್ತಿಯಲ್ಲಿ ಎಂ ಜಿ ಮಾರುಕಟ್ಟೆ, ಕಬ್ಬಣ ಮಾರ್ಕ್ ಕಬ್ಬಣ ಮತ್ತು ತರಕಾರಿ ಮಾರುಕಟ್ಟೆ ಜಾಗದಲ್ಲಿ ಸಿ ಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿ. ಅದೇ ರೀತಿಯಾಗಿ ಕೆ ಜಿ ಎಫ್ ನಗರಸಭೆಯ ವಾರ್ಡ್ ಸಂಖ್ಯೆ ಇಪ್ಪತ್ತೇಳರ ವ್ಯಾಪ್ತಿಯಲ್ಲಿ ಬರುವ ಹೋಂಡಾ ಕ್ರೀಡಾಂಗಣದ ಒಳಗಡೆ ಆ, ಚರಂಡಿ ನಿರ್ಮಾಣ ಮತ್ತು ಮೈದಾನ ಅಭಿವೃದ್ಧಿ ಕಾಮಗಾರಿಗಳು, ಈ ಎರಡು ಕಾಮಗಾರಿಗಳು ಘಟನೋತ್ತರ ಮಂಜೂರಾತಿ ನಿರೀಕ್ಷಿಸಿ ಈಗ ಟೆಂಡರ್ ಕರೆದಿದ್ವಿ. ಟೆಂಡರಲ್ಲಿ ಪಾರ್ಟಿಸಿಪೆಂಟ್ಸು ಇದೆಲ್ಲ ಮಾಹಿತಿ ಅನುಬಂಧ ಆ, ಏಳರಲ್ಲಿ ಇದೆ. ಈ- ಈ ಒಂದು ಘಟನೋತ್ತರ ಮಂಜೂರಾತಿಯನ್ನು ಸಭೆ ಮುಂದೆ ಮಂಡಿಸಿದೆ ಸರ್.
ಇವಾಗ ಆಲ್ರೆಡಿ ಟ್ರೈನ್ ಎಲ್ಲ ಆಗುತ್ತಪ್ಪ, ಆಗಿದೆ, ಇನ್ನೂ ಟೆಂಡರ್ ಕೊಡ್ತೀರಾ?
ಸರ್, ಇಲ್ಲಿ ನಾಲ್ಕು ಪ್ಯಾಕೇಜ್ ಟೆಂಡರ್ ಕರೆದಿರೋದು. ಮೂರು ಪ್ಯಾಕೇಜು ವರ್ಕ್ ಆಲ್ರೆಡಿ ಮೊದಲನೇ ಹಿಂದೆ ಆ, ಆಡಳಿತಾಧಿಕಾರಿಗಳ ಅವಧಿಯಲ್ಲಿ ಟೆಂಡರ್ ಕರೆದು ಅವರಿಗೆ ಕಾರ್ಯಾದೇಶ ನೀಡಿದ್ವಿ. ಅದರ ನಂತರ ಈ ಕೆಳಗಡೆ ಇನ್ನೂ ಡೌನ್ ಡೌನ್ವರ್ಡ್ ಸೈಡು ಇನ್ನೂ ಕ್ವಾಂಟಿಟಿ ಶಾರ್ಟ್ ಫಾಲ್ ಆಗಿತ್ತು.
ಡಿ ಸಿ ಅವರು ಅಡ್ಮಿನಿಸ್ಟ್ರೇಟರ್ ಇದ್ದಾಗ ಅವ್ರಿಗೆಲ್ಲ ಆಡಳಿತ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಸಿಕ್ಕಿದೆ. ಬೇರೆದಕ್ಕೆ ಯಾವುದಕ್ಕೆ ಸಿಕ್ಕಿಲ್ಲ, ಇವತ್ತು ಮೀಟಿಂಗ್ ಅಲ್ಲಿ ತಗೊಂಡಿದ್ದಾರೆ.
ಇವತ್ತು ಅದನ್ನು ಸಬ್ಮಿಟ್ ಮಾಡಿದ್ದೀವಿ ಸರ್ ಸಭೆ ಮುಂದೆ. ಅದರ ಜೊತೆಯಲ್ಲಿ ಕ್ರೀಡಾಂಗಣ ಅಭಿವೃದ್ಧಿ ಕೂಡ ಇದರಲ್ಲಿ ಸೇರ್ಕೊಂಡಿದೆ ಸರ್. ಯಾಕೆಂದರೆ
ಮಾನ್ಯ ಎಲ್ಲ ಗೌರವಾನ್ವಿತ ಸದಸ್ಯರು ಎಲ್ಲ ಅಜೆಂಡಾ ಅಲ್ಲಿರೋ ಎಲ್ಲ ಸಬ್ಜೆಕ್ಟ್ಸ್ ಆದ್ಮೇಲೆ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ಹೇಳಿ.
ಒಂದು ನಿಮಿಷ ಮೇಡಮ್, ಈಗ ಸಬ್ಜೆಕ್ಟು ಹೋಗಿದ ಮೇಲೆ ನಾವು ಹೇಳಿದರೆ ರೆಸಲ್ಯೂಷನ್ ಹೆಂಗೆ ಮಾಡ್ತೀವಿ?
ಈಗ ಒಂದು ಸಬ್ಜೆಕ್ಟಲ್ಲಿ ನಮ್ಗೆ ಏನಾನ ಒಂದು ಕನ್ಸರ್ನ್ ಇದ್ದರೆ ಇಲ್ಲ, ನಾನು ಚರ್ಚೆಗಿಲ್ಲ.
ಚರ್ಚೆಗೆ ಎಲ್ಲ ಸಬ್ಜೆಕ್ಟು ಚರ್ಚೆಗೆ.
ಈಗ ಏನು ಮಾರ್ಕೆಟ್ ತಗೊಂಡಿದ್ದೀರೋ, ಮೊನ್ನೆ ಬಂದ್ಬಿಟ್ಟು ಎ ಡಬ್ಲ್ಯೂನು ಕಮಿಷನರು ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ರೋಡ್ಸಲ್ಲೇ ಪೋಲ್ಸು ಮತ್ತು ಇದಿದೆ ಟಿ ಸಿ.
ಸಾಲ ಪಡೆದು ಮತ್ತೆ ಸಾಲ ಮರುಪಾವತಿ ಮಾಡುವ ಒಂದು ಯೋಜನೆ ಇದು. ಇದರಲ್ಲಿ ಸರ್ಕಾರದಿಂದ ಇಪ್ಪತ್ತೊಂದು ಕೋಟಿ ನಲವತ್ತ್ಮೂರು ಲಕ್ಷ ರೂಪಾಯಿಗಳು ವಾಣಿಜ್ಯ ಮಳಿಗೆ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರದಿಂದ ಒಂದು ಮೇಡಮ್ ಅವರ ಇದರಲ್ಲಿ ಒಂದು ಪ್ರಸ್ತಾವನೆ ಕೊಟ್ಟಿದ್ವಿ. ಅವರು ಪ್ರಸ್ತಾವನೆ ಪ್ರಕಾರ ಒಂದು ಅನುಬಂಧ ಆರರಲ್ಲಿ ತಮ್ಮ ಗಮನಕ್ಕೆ ತಂದಿದ್ದೀನಿ. ಆ ಪ್ರಕಾರವಾಗಿ ನಾವು ನಮ್ಮ ಒಂದು ಕೌನ್ಸಿಲ್ ಠರಾವು ಮಾಡಿಬಿಟ್ಟು ಸರ್ಕಾರದ ಗಮನಕ್ಕೆ ತರಬೇಕು. ಸರ್ಕಾರ ಏನು ನಮ್ಮಿಂದ ಏನು ಕೇಳ್ತಾ ಇದೆ ಅಂದರೆ, ನಾವು ಈ ಯೋಜನೆಯನ್ನು ಯಾವ ಥರ ಸದುಪಯೋಗ ಪಡಿಸ್ಕೊಳ್ತೀವಿ, ಆಮೇಲೆ ಸಾಲ ಮರುಪಾವತಿ ಮಾಡಲಿಕ್ಕೆ ನಾವು ಸಶಕ್ತರೇ ಅನ್ನುವ ಬಗ್ಗೆ ಬ ಕೂಲಂಕುಷವಾಗಿ ನಮ್ಮಿಂದ ಒಂದು ಕೌನ್ಸಿಲ್ ಠರಾವು ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಈ ಒಂದು ಸಭೆಯಲ್ಲಿ ಈ ಸಬ್ಜೆಕ್ಟ್ ಇಟ್ಟಿದ್ದೀವಿ. ಇದರಲ್ಲಿ ಪ್ರಮುಖವಾಗಿ ಇಪ್ಪತ್ತೊಂದು ಕೋಟಿ ನಲವತ್ತ್ಮೂರು ಲಕ್ಷ ರೂಪಾಯಿಗಳ ಒಂದು ವೆಚ್ಚದ ಕಾಮಗಾರಿಗಳನ್ನು ಪ್ರಮುಖವಾಗಿ ಇದರಲ್ಲಿ ಏನು ಮಳಿಗೆ ನಿರ್ಮಾಣ ಕಾಮಗಾರಿಗಳನ್ನ ತೆಗೆದು ತೆಗೆದುಕೊಳ್ಳಲಿಕ್ಕೆ ಒಂದು ಉದ್ದೇಶ ಇದೆ. ಇದ್ರ ಬಗ್ಗೆ ಸಭೆ
ಮಾರ್ಕೆಟ್ ಪ್ರಿಮಿಸಸ್ ಅಲ್ಲಿ ಜಾಗ ಇದೆ, ಅವರು ಮತ್ತೆ ಅದನ್ನ ಯಾವ ತರ ಅರ್ಥ ಮಾಡ್ಕೊಂತಾರೆ ಫಸ್ಟ್ ಹೇಳಿ. ನಾವು ಜಾಗ ಐಡೆಂಟಿಫೈ ಮಾಡಿದೀವಿ, ಓಪನ್ ಪ್ಲೇಸ್ ಐಡೆಂಟಿಫೈ ಮಾಡಿದೀವಿ, ಅಲ್ಲಿ ಮಳಿಗೆಗಳನ್ನ
ಎರಡು ಕಾಂಪೋನೆಂಟ್ ಇದೆ. ಈಗ ಆಲ್ರೆಡಿ ಡಿ ಪಿ ಆರ್ ಇಲ್ಲೇ ಇದೆ, ತಮ್ಮ ಗಮನಕ್ಕೆ ಆಮೇಲೆ ತರ್ತೀನಿ.
ಹೊಸ ಕಟ್ಟಡನೆ
ಸರ್, ಜಾಗ
ಹೊಸ ಕಟ್ಟಡನೆ ಎಲ್ಲಿ
ನಮಗೆ ಜಾಗ ಇದೆ, ನಗರಸಭೆ ಜಾಗ ಇದೆ ಹೇಳಿ.
ಜಾಗ ಜಾಗ ಎಲ್ಲಿ ಸರ್?
ಎಲ್ಲಿ ನಗರಸಭೆ ಜಾಗ, ಇದರಲ್ಲಿ ಎರಡು ಎರಡು ವಿಚಾರ ಇದೆ ಸರ್.
ಒಂದು ನಿಮಿಷ ಮಂಜು, ಮಂಜು, ಒಂದು ನಿಮಿಷ, ಒಂದು ನಿಮಿಷ.
ಒಂದು ಹೇಳ್ಬಿಡ್ತೀನಿ. ಒಂದು
ಇರೇ ಅಂಗಡಿ ಬಸ್ ಸ್ಟ್ಯಾಂಡ್ ಅಂಗಡಿ ಮಾಡಿದೀವಿ, ಯಾರನ್ನ ಬಾಡಿಗೆ ಬಂದಿದಾರ?
ನಗರಸಭೆ ಅಧ್ಯಕ್ಷರಾಗಿದ್ದಾರೆ, ಅವರೆಲ್ಲ ಭಾವಚಿತ್ರ ಮತ್ತೆ ಅವರ ಕೊಡುಗೆ, ಸೇವೆ, ಯಾವ ಕಾಲಾವಕಾಶದಲ್ಲಿ ಅವರು ಸೇವೆ ಮಾಡಿದ್ದಾರೆ, ಪ್ರತಿಯೊಂದು ಇಲ್ಲಿ ಇರಬೇಕು. ಎಲ್ಲರಿಗೂ ಪರಿಚಯ ಆಗ್ಬೇಕು. ಯಾರೇ ಒಂದು ಹೊಸ ಹೊಸ ಪೀಳಿಗೆಗೆ ಅಂದ್ರೆ ಹೊಸ ನಗರಸಭೆಗೆ ಪರಿಚಯ ಆಗ್ಲಿಕ್ಕೆ ಅವರ ಭಾವಚಿತ್ರಗಳು, ಅವರ ಕಿರು ಪರಿಚಯ, ನಗರಸಭೆ ಅಧ್ಯಕ್ಷರದು, ಉಪಾಧ್ಯಕ್ಷರದು, ಅವರ ಸೇವೆ ಅವಧಿಯಲ್ಲೂ ಕೂಡ ಏನೇನು ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಯಾವ ಐದು ವರ್ಷಗಳಲ್ಲಿ ಅವರ ಬದಲಾವಣೆ ಏನು ಅವರ ಕಾಲಾವಧಿಯಲ್ಲಿ, ಅದನ್ನ ಕೂಡ ಪರಿಚಯ ಮಾಡಬೇಕು.
ವಿಷಯ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಹೆಗಳ ಜನನ ಮರಣ ವಿವರಗಳನ್ನು ಸಭೆಗೆ ಮಂಡಿಸುವ ಬಗ್ಗೆ. ನೂರ ಹದಿನಾರು, ಮರಣ ಐವತ್ತೆಂಟು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಜನನ ಐವತ್ತೆಂಟು, ಮರಣ ಐವತ್ತೆರಡು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಜನನ ತೊಂಬತ್ನಾಲ್ಕು, ಮರಣ ಎಂಬತ್ತೊಂದು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಜನನ ಇಪ್ಪತ್ತೊಂಬತ್ತು, ಮರಣ ಅರವತ್ತ ನಾಲ್ಕು.
ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಹೆಗಳ ಜಮೆ ಖರ್ಚುಗಳನ್ನು ಅನುಮೋದಿಸುವ ವಿಚಾರ. ಅಂದಾಜು ಪಟ್ಟಿಯನ್ನು ತಯಾರಿಸಿ ವಿಸ್ತೃತ ಯೋಜನಾ ವರದಿಗೆ ಅನುಮೋದನೆ ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವ ವಿಚಾರ.
ನಗರಸಭೆಯ ನೂತನ ಕಟ್ಟಡಕ್ಕೆ ನಾವು ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸಿದೀವಿ. ಹತ್ತು ಕೋಟಿ ಅನುದಾನದ ಪ್ರಸ್ತಾವನೆಯನ್ನ ಕಳಿಸಿದೀವಿ. ಬಹಳ ವರ್ಷಗಳ ಹಳೆಯ ಕಟ್ಟಡವನ್ನು ನೋಡಿ ಯಾರೇ ಗೌರವಾನ್ವಿತ ನಗರಸಭೆ ಸದಸ್ಯರಿಗೆ ಯಾವುದೇ ಒಂದು ಸಭೆ ಆಯೋಜನೆ ಮಾಡಲಿಕ್ಕೆ ಅಥವಾ ನೀವು ಕುಂದುಕೊರತೆಗಳ ಸಮಸ್ಯೆಗಳನ್ನ ಆಲಿಸ್ಲಿಕ್ಕೆ, ಇಡೀ ಕೆಜಿಎಫ್ ನಗರಸಭೆಯಿಂದ ಬರುವಂತ ಜನಗಳ ಕುಂದುಕೊರತೆಯನ್ನು ಆಲಿಸ್ಲಿಕ್ಕೆ ನಿಮಗೆ ಯೋಗ್ಯವಾಗಿರುವಂತ ಕಟ್ಟಡ ಅಥವಾ ಆಫೀಸ್ ಇಲ್ಲದೆ ಇರೋದ್ರಿಂದ ಇಂಥದ್ದು ಒಂದು ಆಲೋಚನೆ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದೀವಿ. ಅದರ ಎಲ್ಲ ಮಾಹಿತಿ
ಸರ್, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತಾರನೇ ತಾರೀಕು ನವೆಂಬರ್ರಂದು ಆ, ಸರ್ಕಾರದಿಂದ ಅನುಮೋದನೆ ಆಗಿದೆ. ಏನಂದರೆ, ಈಗ ನಗರಸಭೆ ಕಟ್ಟಡ ನಿರ್ಮಾಣಕ್ಕಾಗಿ ಹತ್ತು ಕೋಟಿ ರೂಪಾಯಿಗಳು ಈಗ ಸರ್ಕಾರದಿಂದ ಮಂಜೂರಾಗಿದೆ.
ಈಗ ಮಂಜೂರಾಗಿರೋ ಅಮೌಂಟ್
ಪ್ರಾರಂಭಿಕವಾಗಿ ಮ- ಮಂಜೂರ ಮ- ಅನುಮೋದನೆ ಆಗಿದೆ. ಅದರಲ್ಲಿ ಪ್ರಾಥಮಿಕವಾಗಿ ಪ್ರಥಮ ಹಂತದಲ್ಲಿ ನಾಲ್ಕು ಕೋಟಿ ಐವತ್ತು ಲಕ್ಷ ರೂಪಾಯಿಗಳನ್ನ ಸರ್ಕಾರ ಆ, ನಮ್ಮ ಕೆ ಜಿ ಎಫ್ ನಗರಸಭೆಗೆ ಆ, ಕಟ್ಟಡ ನಿರ್ಮಾಣಕ್ಕಾಗಿ ಬಿಡುಗಡೆಗೊಳಿಸಿದೆ.
ಬಿಲ್ಡಿಂಗ್
ಆ, ಈ ಎಲ್ಲ ಮಾಹಿತಿಯು ಅನುಬಂಧ ಒಂದರಲ್ಲಿ ತಮಗೆ ಸಲ್ಲಿಸಿದ್ದೀವಿ, ತಾವು ನೋಡ್ಕೋಬೋದು ಸರ್. ಅದೇ ರೀತಿಯಾಗಿ ಈಗ ಆಲ್ರೆಡಿ ಈಗ ಏನು ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ವಿಸ್ತೃತ ಯೋಜನಾ ವರದಿ ಮತ್ತು ಪ್ಲ್ಯಾನ್ ಎಲ್ಲ ರೆಡಿ ಆಗಿದೆ. ಇವತ್ತು ನಾವು ठराव ಪಾಸ್ ಮಾಡಿದ ನಂತರ ಅದನ್ನು ಏನು ತಾಂತ್ರಿಕ ಆ, ಮಂಜೂರಾತಿ ಮತ್ತು ಆಡಳಿತಾತ್ಮಕ ಅನುಮೋದನೆಗಾಗಿ ಸಕ್ಷಮ ಪ್ರಾಧಿಕಾರಕ್ಕೆ ಸಲ್ಲಿಸ್ಬಿಟ್ಟು ಮುಂದಿನ ಆ, ಆ, ಮಂಜು ಹಣ ಇದಾಗಿದೆ. ಟೆಕ್ನಿಕಲ್ ಸ್ಯಾಂಕ್ಷನ್ ಎಸ್ಟಿಮೇಟಿಗೋಸ್ಕರ ಅಂದಾಜು ಪಟ್ಟಿಗೆ ಆ, ಈಗ ತಾಂತ್ರಿಕ ಮಂಜೂರಾತಿ ಆ, ಮತ್ತು ಆಡಳಿತಾತ್ಮಕ ಅನುಮೋದನೆಗಾಗಿ ಕ್ರಮ ವಹಿಸ್ತೀವಿ. ಆ, ಆ, ಒಂದು ತಿಂಗಳ ಅವಧಿ ಇದು ಬೇಕಾಗುತ್ತೆ. ಇದು ಮಾಡ್ತಾ ಇದ್ದೀವಿ ಸರ್. ಇದು ತಮ್ಮ ಮಾಹಿತಿ.
ವಿಷಯ ಸಂಖ್ಯೆ ಐದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರ್ಥಿಕ ಸಾಲಿನಲ್ಲಿ ನಿರೀಕ್ಷಿಸಿರುವ ಹದಿನೈದನೇ ಹಣಕಾಸು ಯೋಜನೆ ರು ನೂರ ಸಾವಿರದ ಹತ್ತು ಲಕ್ಷಗಳು ಹಾಗೂ ಎಸ್ ಎಫ್ ಸಿ ಯೋಜನೆ ರು ನಾನೂರ ಎಪ್ಪತ್ತೆಂಟು ಲಕ್ಷಗಳಿಗೆ ಕ್ರಿಯಾ ಯೋಜನೆ ತಯಾರಿಸುವ ಬಗ್ಗೆ ಸಭೆಗೆ ಮಂಡಿಸಿದೆ.
ಸರಿ ಸರ್, ಇದು ಅನುಬಂಧ ಎರಡರಲ್ಲಿ ಸವಿರುವ ಸವಿವರವಾಗಿ ಅನುಬಂಧ ಎರಡರಲ್ಲಿ ತಮಗೆ ಮಾಹಿತಿ ಕೊಟ್ಟಿದ್ದೀವಿ. ಇದು ಹದಿನೈದನೇ ಹಣಕಾಸು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ನಿರೀಕ್ಷಿತ ಅನುದಾನ ಹತ್ತು ಕೋಟಿ ಹತ್ತು ಲಕ್ಷ ರೂಪಾಯಿಗಳಿದೆ. ಇದರಲ್ಲಿ ನಿರ್ಬಂಧಿತ ಅನುದಾನ ಅಂದ್ರೆ ಈಗ ಕುಡಿಯೋ ನೀರಿನ ಆ, ಕಾಮಗಾರಿಗಳಿಗೆ ಮೂರು ಕೋಟಿ ಮೂರು ಲಕ್ಷ, ಘನತ್ಯಾಜ್ಯ ವಿಲೇವಾರಿ ಕಾಮಗಾರಿಗಳಿಗೆ ಮೂರು ಕೋಟಿ ಮೂರು ಲಕ್ಷ, ಅಂದ್ರೆ ಒಟ್ಟಾರೆಯಾಗಿ ನಿರ್ಬಂಧಿತ ಅನುದಾನ ಆರು ಕೋಟಿ ಆರು ಲಕ್ಷ ರೂಪಾಯಿಗಳನ್ನ ನಾವು ವಿನಿಯೋಗಿಸಬಹುದು. ಅದೇ ರೀತಿಯಾಗಿ ಮುಕ್ತ ನಿಧಿ ಅನುದಾನ ಅಂದ್ರೆ ಶೇಕಡ ನಲವತ್ತರಷ್ಟು ಈ ಹತ್ತು ಕೋಟಿ ಹತ್ತು ಲಕ್ಷ ರೂಪಾಯಿದಲ್ಲಿ ಶೇಕಡ ನಲವತ್ತರಷ್ಟು ಅಂದ್ರೆ ನಾಲ್ಕು ಕೋಟಿ ನಾಲ್ಕು ಲಕ್ಷ ರೂಪಾಯಿಗಳನ್ನ ಈಗ ಅದರಲ್ಲಿ ಕೋಷ್ಟಕ ಎರಡರಲ್ಲಿ ನಾವು ಯಾವ್ಯಾವ ಆ, ವಿಭಾಗಗಳಿಗೆ ಬಳಸ್ಬೋದು ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿ ಕೊಟ್ಟಿದ್ದೀವಿ ಸರ್. ಅದರಲ್ಲಿ ರಸ್ತೆ ಮತ್ತು ಸೇತುವೆ, ಪಾದಚಾರಿ ನಿರ್ಮಾಣ, ಆಮೇಲೆ ಉದ್ಯಾನವನ, ಹಸಿರು ಜಾಗ ಒಳಗೊಂಡಂತೆ ಎಲ್ಲಾ ಒಂದು ಅಂಶಗಳನ್ನ ಈ ನಾಲ್ಕು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಗ್ರಾಂಟ್ ಅಲ್ಲಿ ನಾವು ತಗೊಳ್ಳಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ಎಸ್ ಎಫ್ ಸಿ ಅನುದಾನ ನಿರೀಕ್ಷಿತ ನಾಲ್ಕು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿಗಳದ್ದು ಇದೆ. ಅದೇ ರೀ ಅದರಲ್ಲಿ ಎಸ್ ಸಿ ಎಸ್ ಟಿ ಅಂದ್ರೆ ಈಗ ಆ, ಗಿರಿಜನ ಉಪಯೋಗಕ್ಕಾಗಿ ಆ, ಎಂಬತ್ತೆರಡು ಲಕ್ಷ ರೂಪಾಯಿಗಳನ್ನ ಮೀಸಲಿದೆ. ಅದೇ ರೀತಿಯಾಗಿ ಟಿ ಎಸ್ ಪಿ ಯೋಜನೆಗಾಗಿ ಮೂವತ್ತ್ ಮೂರು ಲಕ್ಷ ರೂಪಾಯಿಗಳು ಆ, ಆ, ನಿರೀಕ್ಷಿಸಲಾಗಿದೆ. ಒಟ್ಟು ಆ, ಅದನ್ನ ಹೊರತುಪಡಿಸಿ ಮೂವ ಮುಕ್ತ ನಿಧಿ ಅಂದ್ರೆ ಯ- ಇನ್ನಿತರ ಯಾವುದೇ ಕಾಮಗಾರಿಗಳನ್ನ ಅದರಲ್ಲಿ ತೆಗೆದುಕೊಳ್ಬೋದು, ಅದರಲ್ಲಿ ಯಾವುದೇ ನಿರ್ಬಂಧತೆ ಇರುವುದಿಲ್ಲ. ಅದು ಮೂರು ಕೋಟಿ ಅರವತ್ಮೂರು ಲಕ್ಷ. ಅದರಲ್ಲಿ ಆ, ವ- ಇತರ ಬಡ ಜನರ ಅಭಿವೃದ್ಧಿಗಾಗಿ ಏಳು ಏಳು ಪಾಯಿಂಟ್ ಎರಡು ಐದು ಆ, ಯೋಜನೆ ಮತ್ತು ವಿಕಲಚೇತನರ ಅಭಿವೃದ್ಧಿಗಾಗಿ ಅಂದ್ರೆ ಶೇಕಡ ಐದರಷ್ಟು ಆ, ಯೋಜನೆಯಲ್ಲಿ ಟೋಟ ಒಟ್ಟಾರೆಯಾಗಿ ಆ, ಇಪ್ಪತ್ತಾರು ಲಕ್ಷ ಮೂವತ್ತೆರಡು ಸಾವಿರ ಮತ್ತು ಹದಿನೆಂಟು ಲಕ್ಷ ಹದಿನೈದು ಸಾವಿರ ಇವಿಷ್ಟು ನಾವು ಬೈಫರ್ಕೇಶನ್ ಸರ್ಕಾರದ ನಿಯಮಾವಳಿ ಅನ್ವಯ ಇಟ್ಕೊಂಡಿದೀವಿ. ಒಟ್ಟಾರೆಯಾಗಿ ನಮಗೆ ಕಾಮಗಾರಿಗಳಿಗಾಗಿ ಈ ಎಸ್ ಎಫ್ ಸಿ ಮತ್ತು ಹದಿನೈದನೇ ಹಣಕಾಸು ಅನುದಾನದಲ್ಲಿ ಆ, ಕಾ- ಅನುಬಂಧ ಎರಡರಲ್ಲಿ ತಾವು ನೋಡ್ಬೋದು. ಕಾಮಗಾರಿಗಳಿಗಾಗಿ ಲಭ್ಯವಿರುವ ಒಟ್ಟು ಮೊತ್ತ ಆರು ಕೋಟಿ ಎಂಬತ್ತೆರಡು ಲಕ್ಷ ಅರವತ್ತು ಸಾವಿರ ರೂಪಾಯಿ ಇದೆ. ಅದೇ ರೀತಿಯಾಗಿ ಎಸ್ ಎಫ್ ಸಿ ಮತ್ತು ಹದಿನೈದನೇ ಹಣಕಾಸುದು ಸಪ್ರೇಟ್ ಆಗಿ ಬೈಫರ್ಕೇಶನ್ ತಮ್ಗೆ ಕೊಟ್ಟಿದ್ದೀನಿ. ಆಮೇಲೆ ವ್ಯಕ್ತಿಗತ ಕಾರ್ಯಕ್ರಮಗಳಿಗಾಗಿ ಐವತ್ತಾರು ಲಕ್ಷ ನಲವತ್ತು ಸಾವಿರ ರೂಪಾಯಿ ಹಣ ಇದೆ. ಅದೇ ರೀತಿಯಾಗಿ ಕುಡಿಯೋ ನೀರಿನ ಕಾಮಗಾರಿಗಳಿಗಾಗಿ ಅಂದ್ರೆ ಒಟ್ಟಾರೆಯಾಗಿ ಮೂರು ಕೋಟಿ ಮೂರು ಲಕ್ಷ ರೂಪಾಯಿ ಮೊತ್ತ ಇದರಲ್ಲಿದೆ. ಇದನ್ನ ಸಭೆಯಲ್ಲಿ ಯಾವ್ಯಾವ ಪ್ರಿಯಾರಿಟಿ ವರ್ಕ್ಸು ತಾವು ಆ, ನಿರ್ಧಾರ ಮಾಡಿದ್ರೆ ಅದನ್ನ.
ಪದೇ ಪದೇ ಅದನ್ನ ನಾವು ಟೇಬಲ್ ತಟ್ಟಿ ಹೇಳ್ಬೇಕಾಗಿಲ್ಲ, ಜನ ಗುರುತಾಗಿದೆ. ಡ್ಯೂಟೀಸ್ ಮಾಹಿತಿ ಬಗ್ಗೆ ತಗೊಳ್ಳಿ.
ಸರ್, ಈ ಕೌನ್ಸಿಲ್ಗೆ ಸರ್ಟನ್ ಲಿಮಿಟೇಷನ್ಸ್ ಇದೆ. You can express your opinions, but the ಒಪಿನಿಯನ್ಸ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೋತಾರೆ ಅನ್ನೋದು that's different aspect. ತಮ್ಮ ಒಪಿನಿಯನ್ಸ್ ಏನಿದೆ, ಆ ಒಪಿನಿಯನ್ಸ್ ಕೊಟ್ಟರೆ ನಾನೇ ತಮ್ಮ ಪರವಾಗಿ ಫಾರ್ವರ್ಡ್ ಮಾಡ್ಕೊಡ್ತೀನಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ.
ಸರ್, ಇದು ನಮ್ಮ ಊರ್ದು ವಿಚಾರ ಸರ್. ಇದು
F complex ಬಿಟ್ಟರೆ ಯಾವ ಕಾಂಪ್ಲೆಕ್ಸಲ್ಲೂ ಪ್ರೊಟೆಸ್ಟ್ ಆಗ್ತಿಲ್ಲ. I have a sincere concern about the employees, but ಏನು ಇಶ್ಯೂಸ್ ಇದ್ದಾವೆ ಅದನ್ನು ನಾವು ನೆಗೋಷಿಯೇಷನ್ ನೆಗೋಸಿಯೇಷನ್ ಟೇಬಲಲ್ಲಿ ಕುತ್ಕೊಂಡಾಗ ಮಾತ್ರ we will rectify the things ಅಂತ ಹೇಳ್ತಾ ಇನ್ನೂ ಒಂದು ವಿಷಯ ಮುಂದಕ್ಕೆ ಹೋಗಿ, here after ಇವತ್ತಿಂದ ಆದಮೇಲೆ we will do one homework. ಯಾರು ಕೆ ಜಿ ಎಫ್ ಅಲ್ಲಿ ಹುಟ್ಟಿದ್ದಾರೆ, ಕೆ ಜಿ ಎಫ್ಗಾಗಿ ದುಡಿತಾ ಇದ್ದಾರೆ, ಬೆಮಲಲ್ಲಿ ಟ್ವೆಂಟಿ ಇಯರ್ಸ್ ತರ್ಟಿ ಇಯರ್ಸ್ ಅವ್ರ ಲೈಫ್ನ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅವ್ರ ಮಕ್ಕಳಿಗೋಸ್ಕರ, we will have a special training program, skill development program. ಅದು ನಮ್ಮ ನಮ್ಮ ಬೆಮಲಲ್ಲಿ ನೆಕ್ಸ್ಟ್ ಇಲ್ಲಿ ಈಗ ಯಾರು ನಾನ್ ಪರ್ಮನೆಂಟ್ ಎಂಪ್ಲಾಯ್ ಇದ್ದಾರೆ ಅಥವಾ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಅವ್ರ ಮಕ್ಕಳಿಗೆ, ಅವರಿಗೆ ನಾವು ಇದೊಂದು ಸ್ಪೆಷಲ್ ಟ್ರೈನಿಂಗ್ ಪ್ರೋಗ್ರಾಮ್ ಕೊಡ್ತೀವಿ. ಬೆಮೆಲ್ ಅಲ್ಲ, ಡಿಫೆನ್ಸ್ ಅಲ್ಲ, ಯಾವುದೇ ಒಂದು ಪಬ್ಲಿಕ್ ಸೆಕ್ಟರ್ಸಲ್ಲಿ ನಾಳೆ ಯಾವುದೇ ಕಂಪನಿ ಕೆ ಜಿ ಎಫ್ ಬರಲಿ, ಅವರಿಗೆ ನಾವು ಟ್ರೈನ್ ಅಪ್ ಮಾಡ್ತೀವಿ. I T I ಮೇಲೆ, ಡಿಪ್ಲೊಮಾ ಮೇಲೆ, ಎನಿ ಡಿಗ್ರಿ ಮೇಲೆ ನಾವು ಇದನ್ನು ಒಂದು ಇನಿಷಿಯೇಟಿವ್ ತಗೊಂತೀವಿ ಅಂತ ಪ್ರಾಮಿಸ್ ಮಾಡಿ ರೈಟಿಂಗಲ್ಲಿ ಕೊಟ್ಟಿದ್ದಾರೆ ಸಿ ಎಂ. ನಾನು ನಿಮಗೆ ಇವೆಲ್ಲ ಮೀಡಿಯಾ ಮುಂದೆ ಹೇಳಬಾರ್ದು ಹೇಳಬಾರ್ದು ಅಂತ ಪದೇ ಪದೇ ನಾನು ಅನ್ಕೊಂಡ್ರು ಕೂಡ ಇನ್ಸ್ಟಿಗೇಟ್ ಮಾಡ್ತಾ ಇದ್ದೀರಾ. What to do? I have
Madam, ಮುಂಚೆ ಎಮ್ ಎಲ್ ಎ ಇದ್ರು, ನಮ್ಮ ಮೇಡಮ್ಗೆ ಎಷ್ಟು ಕಷ್ಟ ಕೊಟ್ಟರು. ಮೇಡಮ್ ಹೋಗಿ ಬ- ಬ- ಮುನಿರತ್ನ ಮಿನಿಸ್ಟರ್ ಹತ್ರ ಎಷ್ಟು ಕಷ್ಟ ಬಿಟ್ಟರು, ನಮ್ಮನ್ನ ಎಷ್ಟು ಸತಿ ಕರ್ಕೊಂಡು ಹೋದ್ರು ಗೊತ್ತು. ಅದೇ ಹೈಕೋರ್ಟಲ್ಲಿ ಟೂ ಅವರ್ಸ್ ನಿಂತ್ಕೊಂಡಿದ್ರು ಇದನ್ನ ವಿನ್ ಮಾಡೋಕ್ಕೆ. ತರ್ಟಿ ತ್ರೀ ಕ್ರೋರ್ಸ್ನಲ್ಲಿ ಎರಡು ಸಾವಿರ ಮಕ್ಕಳಿಗೆ ಬಂದ್ಬಿಟ್ಟು ಸ್ಕಾಲರ್ಶಿಪ್ಪು, ಗ್ಯಾಸು, ಟೈಲರ್ ಮಿಷಿನ್ನು ಎಲ್ಲಿ ಹೋಯ್ತು?
ಎಲ್ಲಿ ಎಲ್ಲಿ ಹೋಯ್ತು?
ಇವಾಗ ಈ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಸಿವಿಲ್ ವರ್ಕು ಅದೆಲ್ಲ ಮಾಡಿದರೆ entire K G F is close. ಅದರಲ್ಲಿ ಎರಡು ವರ್ಷ ಆಯಿತು, ಇನ್ನು ಮೂವತ್ತು ಪರ್ಸೆಂಟ್ ಕೆಲಸ ನಡೆದಿಲ್ಲ ಸರ್. ನೋಡಿ, ನಾನು ದಲಿತು, ಇವತ್ತು ಅಂಬೇಡ್ಕರ್ ಡೆತ್ ದಿವಸ ಹೇಳ್ತೀನಿ, I will case to atrocity municipality. ನಮ್ಮ ಬಡವ ಮಕ್ಕಳು ನೀವು ಏಮಾರಿಸಿದ್ದೀರಾ ಸ್ಕಾಲರ್ಶಿಪ್, ನಾನು ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ. ಯಾಕೆ ನಮ್ಮ ಪ್ರಾವಿಷನ್ ಇಲ್ವಾ? ಅಂಬೇಡ್ಕರ್ ನಮ್ಮ ಬರೆದಿರೋ ಕಾನೂನಲ್ಲಿ ಇಲ್ವಾ? ಮೇಡಮ್ ಇದೇ ಇದರಲ್ಲಿ ಎರಡು ಸಾವಿರ ಜನ ಎರಡು ಸಾವಿರ ಜನಕ್ಕೆ ಇದಕ್ಕೆ ಇದು ಆ, ಇದು ಕೊಟ್ಟರು, ಇಂಡಿವಿಜುವಲ್ ಇಂಡಿವಿಜುವಲ್ ಸ್ಕಾಲರ್ಶಿಪ್ ಕೊಟ್ಟರು, ಅಪ್ಲಿಕೇಶನ್ ತಗೊಂಡಿದ್ದೀರಾ. ಇವಾಗ ಹತ್ತನೇ ಇರೋವನು ಹನ್ನೆರಡನೇ ಕ್ಲಾಸ್ಗೆ ಹೋಗಿದ್ದಾನೆ, ಹನ್ನೆರಡನೇ ಕ್ಲಾಸು ಹದಿನಾಲ್ಕು ಹೋಗಿದ್ದಾನೆ. ಅದು ಹೆಂಗೆ ತಗೊಳಕ್ಕಾಗುತ್ತೆ ಹೇಳಿ? ಯಾಕೆ ಸ್ಕಾಲರ್ಶಿಪ್ ಮಾಡಿಲ್ಲ ನೀವು?
ಇದು ಸರ್ಕಾರದಿಂದ ಎಲ್ಲ ಗ್ರಾಂಟ್ ರಿಲೀಸ್ ಆಗಿದೆ.
ಯಾಕೆ ಸರ್ ಗ್ರಾಂಟ್ ರಿಲೀಸ್ ಆಗಿಲ್ಲ?
ಕೊಡ್ಬೇಕು ನೀವು.
ಏ ಸರ್, ಟೂ ಇಯರ್ಸ್ ಆಗಿಲ್ವಾ
ಯಾಕೆ ರಿಲೀಸಿಂಗ್ ಆಗಿಲ್ಲ?
ಸ್ಟ್ಯಾಟಿಸ್ಟಿಕ್ಸ್ ಕೊಡಿ ನೀವು.
ಸರ್? ಶಶಿ ಅವರೇ, ಟೂ ಇಯರ್ಸ್ ಆಗಿಲ್ವಾ? ಒಂದು ರೂಪಾಯಿ ಕೂಡ ಬಂದಿಲ್ಲ ಮುನ್ಸಿಪಾಲ್ಟಿಗೆ?
ರಿಲೀಸ್ ಆಗಿದೆ ಸರ್. ನಗರೋತ್ಥ ನಗರೋತ್ಥಾನ ರಿಲೀಸ್ ಆಗಿದೆ.
ಒಂದು ರೂಪಾಯಿ ಕೂಡ ಬಂದಿಲ್ಲ. ಏನೇನು ಖರ್ಚಾಗಿದೆ? ಬೆಂಬಲ ಒಂದು ನಿಮಿಷ ಮಂಜಾರ, ಮೈಕ್ ಕೊಡಪ್ಪ, ಒಂದು ನಿಮಿಷ ಕೊಡಿ.
ನಗರೋತ್ಥಾನ ಫೋರಲ್ಲಿ ಐದು ಕಾಂಪೋನೆಂಟು ಮೇಜರ್ ಆಗಿ ತೆಗೆದುಕೊಂಡಿದ್ದು, ಒಂದು ಸಿಲಿಂಡ್ರು ಪ್ಲಸ್ ಗ್ಯಾಸ್ ಸ್ಟವ್ ವಿತರಣೆಗೆ.
ಟೂ ಇಯರ್ಸ್ ಒಂದು ಕೆಲಸ ಕೂಡ ಆಗಿಲ್ಲ.
ಈಗ ಆಲ್ರೆಡಿ ಏಳನೇ ತಾರೀಕು ಟೆಂಡರ್ ಫೈನಲ್ ಇದೆ. ಈಗ ಅಲ್ಲಿ ಏನಾಗಿತ್ತು ಅಂದ್ರೆ ಕೆಲವೊಂದು ಏನು ಆಕ್ಷನ್ ಪ್ಲಾನ್ ಬೇರೆ ಎಂಟೈರ್ ಕರ್ನಾಟಕದ್ದು ಬದಲಿ ಕೆಲವೊಂದು ಪ್ರಸ್ತಾವನೆ ಇದ್ವು, ಹಂಗಾಗಿ ಕಲ್ಯಾಣ ಕಾರ್ಯಕ್ರಮಗಳಿಗೆ ಅದು ಅನುಮೋದನೆ ಸಿಕ್ಕಿರ್ಲಿಲ್ಲ. ಈಗ ರೀಸೆಂಟ್ ಆಗಿ ತ್ರೀ ಮಂತ್ಸ್ ಬ್ಯಾಕ್ ಅನುಮೋದನೆ ಸಿಕ್ಕಿದೆ.
ಮಂಜು, ಒಂದು ನಿಮಿಷ ಹಂಗೆ ಲೈನ್.
ನೋಡಿ, ಇವಾಗ ಹೇಗೆ ನಮ್ಮದು ಇಂದಿರಾ ಕ್ಯಾಂಟೀನ್ ಆಗ್ತಾ ಇದೆ, ಅದು ಇಡೀ ಸ್ಟೇಟಲ್ಲಿ ಆಗುವಂಥ ಪ್ರೋಗ್ರೆಸ್. ಬರೀ ಕೆ ಜಿ ಎಫ್ಗೆ ಇಂದಿರಾ ಕ್ಯಾಂಟೀನ್ ಬಂತು ಅಂತ ನಾಳೆನೇ ಇಂದಿರಾ ಕ್ಯಾಂಟೀನ್ನ ಸ್ಟಾರ್ಟ್ ಮಾಡಿ ಅಂದರೆ ಅವ್ರು ಮಾಡ್ತಾ ಇಲ್ಲ. ಇಂದಿರಾ ಕ್ಯಾಂಟೀನ್ನ ಸಿವಿಲ್ ವರ್ಕ್ ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಒಳಗಡೆ ಇನ್ಫ್ರಾಸ್ಟ್ರಕ್ಚರ್ ಇಡೀ ಸ್ಟೇಟ್ ವೈಸ್ ಒಂದು ಟೆಂಡರ್ ಪ್ರೋಸೆಸ್ನ ಮಾಡಿದ್ದಾರೆ. ಇಡೀ ಸ್ಟೇಟ್ಗೆ ಎಲ್ಲೆಲ್ಲಿ ಇಂದಿರಾ ಕ್ಯಾಂಟೀನ್ ಬ್ಯಾಂಗ್ಳೂರ್ ಲಿಮಿಟ್ಸ್ ಇದೆ ಅಥವಾ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸಲ್ಲಿದೆ, ಡಿಸ್ಟ್ರಿಕ್ಟ್ಸಲ್ಲಿದೆ, ತಾಲೂಕು ಅಲ್ಲಿದೆ, ಒನ್ ಒನ್ ಇಂದಿರಾ ಕ್ಯಾಂಟೀನ್ಗೆ ಸೇಮ್ ಪ್ರೊಸೀಜರ್ಸ್. ಅದೇ ಥರ ನಮಗೆ ನಗರೋತ್ಥಾನಗೆ ಗ್ರ್ಯಾಂಟ್ಸ್ ಏನು
ಮೂರು ಸರಿ ಮೂರು ಸರಿ ಟೆಂಡರ್ ಕರೆದಿರೋದು ಮೇಡಮ್, ಯಾರೂ ಪಾರ್ಟಿಸಿಪೇಟ್ ಮಾಡಿಲ್ಲ.
ಮೂರು ಸತಿ ಟೆಂಡರಲ್ಲೂ ಯಾರೂ ಪಾರ್ಟಿಸಿಪೇಟ್ ಮಾಡಿಲ್ಲ.
ಈಗ ಗ್ಯಾಸ್
ಟೆಂಡರ್ ಪಾರ್ಟಿಸಿಪೇಟ್ ಮಾಡದೆ ಹೋದರೆ ಇಲ್ಲಿ ಅನುದಾನ ಕೊಟ್ಟು ಇಲ್ಲಿ ಟೆಂಡರ್ ಕರೆದಿಲ್ಲ. ನಾವೇನೇನು ಇವರು ಪಬ್ಲಿಕ್ ಅಥವಾ ಸೋಷಿಯಲ್ ಕನ್ಸರ್ನ್ ಇಂದ ಟ್ವೆಂಟಿ ಫೋರ್ ಪಾಯಿಂಟ್ ಪ್ರೋಗ್ರಾಮ್ ಕೇಳ್ತಾ ಇದ್ದಾರೆ.
ಡಿಸ್ಟ್ರಿಕ್ಟ್ ಲೆವೆಲ್
ಆ ಪ್ರೋಗ್ರಾಮ್ಸಲ್ಲಿ ನಾವು ಸೆಲೆಕ್ಟ್ ಮಾಡಿರುವಂಥ ಪ್ರೋಗ್ರಾಮ್, ನಾವು ಇಲ್ಲಿರುವಂಥ ಜನಕ್ಕೆ ಗ್ಯಾಸೇ ಕೊಡ್ತೀವಿ ಅಂದರೆ ಅದು ಇಡೀ ಸ್ಟೇಟ್ ವೈಸ್ ಒಂದು ಟೆಂಡರ್ ಪ್ರೋಸೆಸ್ನ ಮಾಡಿದ್ದಾರೆ. ಅದ್ರ ಡೀಟೇಲ್ಸ್ ಕೊಡಿ. ಆ ಟೆಂಡರ್ನ ಹೇಗೆ ಇಂದಿರಾ ಕ್ಯಾಂಟೀನ್ಗೆ ಹೇಗೆ ಅದು ಟೆಂಡರ್ ಯಾರು ಫ್ಲೋಟ್ ಮಾಡಿದಾಗ ಪಾರ್ಟಿಸಿಪೇಟ್ ಮಾಡಲಿಲ್ಲ, ಇದಕ್ಕೂ ತ್ರೀ ಟೈಮ್ಸ್ ಕರೆದಿದ್ದಾರೆ ಸ್ಟೇಟ್ ಗೌರ್ಮೆಂಟಲ್ಲಿ, ಅಂದರೆ ಯು ಡಿಯಿಂದ.
ಇಲ್ಲ, district level district level tender ಆಗಿದೆ. ಈಗ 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 ಏಳನೇ ತಾರೀಕು ಅದು ಅಂತಿಮ ಹಂತದಲ್ಲಿದೆ. ಹಂಡ್ರೆಡ್ ಪರ್ಸೆಂಟ್ ಅದು ಟೆಂಡರ್ ಫೈನಲೈಸ್ ಆಗುತ್ತೆ ಸರ್.
ಸ್ಕಾಲರ್ಶಿಪ್ ಬಗ್ಗೆ ಹೇಳಿ ಸರ್. ಸ್ಕಾಲರ್ಶಿಪ್ ಟೆಂಡರ್ ಸ್ವಲ್ಪ ಹೇಳಿ ಸರ್.
ಮಾನ್ಯ ಅಧ್ಯಕ್ಷರೇ, ಪೌರಾಯುಕ್ತರೆ ಕೇಳಿ, ಮೂರು ವರ್ಷದಿಂದ ಎಸ್ ಎಫ್ ಸಿ ಬರ್ತಾ ಬರ್ತಾ ಇದೆಯಾ ಇಲ್ವೋ ನಗರಸಭೆಗೆ?
ಸರ್, ಈಗ ತಾವು ಹೇಳ್ತಿರೋದು ನನಗೆ ಅರ್ಥ ಆಗ್ತಾ ಇಲ್ಲ.
ಸರ್, ನಾನು ಕೇಳೋದು ಏನು ಅಷ್ಟು ಮಾತ್ರ ಹೇಳಿ ಸರ್.
ಆಗುತ್ತಾ ಇಲ್ವಾ ಅಂತ ಕೇಳಿ.
ಮೂರು ವರ್ಷದಿಂದ ಎಸ್ ಎಫ್ ಸಿ ಹಣ ಬರ್ತಾ ಇದೆ, ಅದರಲ್ಲಿ ಟ್ವೆಂಟಿ ಫೋರ್ ಪಾಯಿಂಟ್ ಒನ್ ತೆಗೆದು ಇಡಬೇಕು, ತ್ರೀ ಪರ್ಸೆಂಟ್ ತೆಗೆದು ಇಡಬೇಕು, ಸೆವೆನ್ ಪಾಯಿಂಟ್ ಟು ಫೈವ್ ತೆಗೆದು ಇಡಬೇಕು. ಮೂರು ವರ್ಷದಲ್ಲಿ ನೀವು, ನಾನು ಹೋದ ಸಲ ನಿಮ್ಮ ಹತ್ರ ಚರ್ಚೆ ಮಾಡುವಾಗ ತಾವೇನಂದ್ರಿ, ಡೂಪ್ಲಿಕೇಶನ್ ಆಫ್ ಕ್ಲೈಮ್ಸ್ ಆಗ್ತದೆ ಅಂತ ಹೇಳ್ಬಿಟ್ಟು ಸ್ಕಾಲರ್ಶಿಪ್ಗೆ ಡಿ ಸಿ ಅವ್ರು ಹೇಳಿದ್ದಾರಂತ. ಈಗ ನಾನು ಎರಡು ಸಾವಿರದ ಇಪ್ಪತ್ತಲ್ಲಿ ಕೊಟ್ಟಿರೋ ಅರ್ಜಿಗೆ ನೀವು ಇವತ್ತವರೆಗೂ ನೀವು ತೀರ್ಮಾನ ಮಾಡಿಲ್ಲ ಅಂದರೆ, ಈಗ ಯಾರೋ ಫೈನಲ್ ಇಯರ್ ಡಿಗ್ರಿಗೆ ಕೊಟ್ಟಿರ್ತಾನಪ್ಪ, ಬಿ ಇನೋ ಬಿ ಕಾಮು, ನಾಳೆ ನೀವು ಇನ್ನು ನೆಕ್ಸ್ಟ್ ಇಯರ್ ಕೊಟ್ಟರೆ ಆ ಫಲಾನುಭವಿಗೆ ಎಲ್ಲಿ ಸೇರ್ತದೆ?
ಈಗ ಏನೋ ಕೊಟ್ಟಿದ್ದಾರೆ. ಸೇರಲ್ಲ.
ಸರ್, ಇಲ್ಲಿ
ಅದಕ್ಕೆ ಸರ್ ದಯವಿಟ್ಟು ಒಂದು ಮಾತು ಒಂದು ಅರ್ಥ ಮಾಡ್ಕೊಳ್ಳಿ.
ಹೇಳಿ ಸರ್, ಹೇಳಿ ಸರ್.
ನೀವು ಎಸ್ ಎಫ್ ಸಿಯಲ್ಲೂ ಅಲೋಕೇಶನ್ ಮಾಡ್ಕೊಳ್ತಾ ಇಲ್ಲ. ಯಾಕಂತ ಹೇಳಿದರೆ ಇದು ಗಡಿ ಭಾಗ ಪ್ಲಸ್ ಇಲ್ಲಿ ಲೇಬರ್ ಕ್ಲಾಸ್ ಜಾಸ್ತಿ ಕಷ್ಟ ಇದೆ ಸರ್. ದಲಿತ್ ಅಂತ ನಾವು ವಿಭಜನೆ ಮಾಡೋಂಗಿಲ್ಲ, ಬಡವರು ಎಲ್ಲ ಜಾತಿಯಲ್ಲಿದ್ದಾರೆ, ನೀವೇನು ಬಡವರಿಲ್ಲ ಬಿಡಿ. ನಾನು ಅಧ್ಯಕ್ಷರನ್ನ ಚೇರ್ನ ಅಡ್ರೆಸ್ ಮಾಡುವಾಗ ದಯವಿಟ್ಟು ನಮ್ಮನ್ನು ಇದು ಮಾಡಿ. ಹೌದು ಸ್ವಾಮಿ, ನನ್ನನ್ನು ದಲಿತ್ ಕೊಟ್ಟರೆ ನಾನು ಸೇರ್ಕೋತೀನಿ, ಏನು ತೊಂದರೆ ಇಲ್ಲ. ನಾನು ಹೇಳೋದು
ನಾವು ಆಯ್ಕೆ ಮಾಡ್ಕೊಳ್ಳದೆ ಇದ್ದಾಗ ಇಷ್ಟು ಕಾಲಾವಕಾಶದಲ್ಲಿ ಅಡ್ಮಿನಿಸ್ಟ್ರೇ ಅಡ್ಮಿನಿಸ್ಟ್ರೇಟರ್ ಡಿ ಸಿ ಅವರಿದ್ದರು. ಇವರು ಡಿ ಸಿ ಅವರಿಗೆ ಆ ಪ್ರಸ್ತಾವನೆನ ತಗೊಂಡು ಹೋದಾಗ, ಬಹಳ ಸತಿ ಹೋದಾಗ ಕೂಡ ಆ ಅಮೌಂಟ್ ನಾವು ಅಂದರೆ ಸ್ಕಾಲರ್ಶಿಪ್ದು ಪ್ರಪೋಸಲ್ ತಗೊಂಡು ಹೋಗಿ ಬಂದಾಗ
ಮೇಡಮ್, ನಾನೇನು ಹೇಳ್ತೀನಿ, ತಾವು ಒಂದು ಎಲೆಕ್ಟೆಡ್ ಎಮ್ ಎಲ್ ಎ
ಯಶಸ್ವಿಯಾಗಿ ಕಂಟಿನ್ಯೂ ಆಗುತ್ತೆ.
ಮೇಡಮ್ ಆಗ್ತಾ ಇದೆ. ನಾನೇನು ಹೇಳ್ತಾ ಇದ್ದೀನಿ, ಮುನ್ಸಿಪಲ್ ಗ್ರಾಂಟಲ್ಲೂ ನಾವು ಅಲೋಕೇಶನ್ ಮಾಡ್ಕೋಬೇಕು. ಪ್ಲೀಸ್ ಪ್ಲೀಸ್ ಅಷ್ಟು ಮಾತ್ರ ಮಾಡಿ ಮೇಡಮ್.
ನಗರೋತ್ಥಾನ ಗ್ರ್ಯಾಂಟು ಇಡ್ತೀವಿ, ಮೂರು ಗ್ರ್ಯಾಂಟು ಇಡ್ತೀವಿ.
Thank you.